ಹಾಯ್ ಫ್ರೆಂಡ್ಸ್, ಇವತ್ತ ನಾನು ಬಾಳೆಕಾಯಿ ಪಲ್ಯ ಮತ್ತು ಕಾಳು ಚಟ್ನಿ ದೋಸೆ ಮಾಡ್ತಾ ಇದ್ದೀನಿ. ಬಾಳೆಕಾಯಿ ಪಲ್ಯ ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಈಗ ಫಸ್ಟು ಚಟ್ನಿ ಮಾಡ್ಕೊಳೋಣ. ಮೆಣಸಿನ್ಕಾಯಿ ಕರಿಬೇವು ಹುರ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಇದು ಚಟ್ನಿ. ಈಗ ಹುರ್ಕೊಂಡಿದ್ದಾಯ್ತು. ಮೆಣಸಿನ್ಕಾಯಿ ಕರಿಬೇವು ಹಾಕೊಳ್ಳೋಣ. ಒಂದು ಬಟ್ಲು ಕಡಲೆ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದಿಷ್ಟು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಒಂದಿಷ್ಟು ಜಾಸ್ತಿ ಹಾಕೊಳ್ಳಿ, ಚೆನ್ನಾಗಿ ಬರುತ್ತೆ. ಒಂದು ಕಪ್ಪು ಕಾಯಿ, ತೆಂಗಿನಕಾಯಿ, ಒಂದು ಅರ್ಧ ಸ್ಪೂನು ಜೀರಿಗೆ, ಒಂದು ಸ್ಪೂನು ಕಲ್ಲುಪ್ಪು ಹಾಕ್ತಾ ಇದ್ದೀನಿ ನಾನು. ಇದಿಷ್ಟು ಮಿಕ್ಸಿ ಮಾಡ್ಕೊಂಬರ್ತೀನಿ. ಈಗ ಚಟ್ನಿ ರುಬ್ಕೊಂಬಂದಿದ್ದೀನಿ. ಒಂದು ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಳಿ, ನೈಸಿಗೆ ಬೇಡ, ತುಂಬ ಚೆನ್ನಾಗಾಗುತ್ತೆ. ಚಟ್ನಿ ಆಯಿತು. ಈಗ ಬಾಳೆಕಾಯಿ ಪಲ್ಯ ಮಾಡೋಣ. ನೀರು ಇಟ್ಕೊಳ್ಳೋಣ. ಬಾಳೆಕಾಯಿ ಈ ಥರ ಇರುತ್ತಲ್ಲ, ಅದನ್ನು ಈ ಕಡೆದು ಈ ಕಡೆದು ಕಟ್ ಮಾಡ್ಕೊಳ್ಳೋಣ. ನಾನು ತೊಳೆದಿದ್ದೀನಿ ಇದನ್ನ, ಬೇಯಕ್ಕಿಡೋಣ. ಇದು 3 ಸರಿ ಕೂಗ್ಲಿ, ತುಂಬ ಚೆನ್ನಾಗಿರುತ್ತೆ. ಆಲೂಗೆಡ್ಡೆ ಪಲ್ಯ ಟೈಪೇ ಬರುತ್ತೆ. 3 ಸರಿ ಕೂಗಿದ್ರೆ ಸಾಕು. ಈಗ ಬಾಳೆಕಾಯಿ ಬೆಂದಿದೆಯಾ ನೋಡೋಣ. 3 ಸರಿ ಕೂಗಿದೆ, ಬೆಂದಿದೆ. ಈ ಆಲೂಗೆಡ್ಡೆ ಹೆಂಗ್ ಬೇಯಿಸ್ತೀವೋ ಆ ಟೈಪ್ ಬೇಯಿಸೋದು. ನೋಡಿ, ಬೆಂದಿದೆ, ಸಾಕಿಷ್ಟು ಬೆಂದ್ರೆ. ಈಗ ಬಾಳೆಕಾಯಿ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಕಾಯಲಿ ಅಷ್ಟೊತ್ತಿಗೆ ಈರುಳ್ಳಿ ಕಟ್ ಮಾಡ್ಕೊತೀನಿ.
ಸಾಸಿವೆ ಹಾಕೊತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಸಿಡಿಲಿ. ಈಗ ಸಾಸಿವೆ ಸಿಡಿತಾ ಇದೆ. ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಜೀರಿಗೆ. ಈಗ ಈರುಳ್ಳಿ, ಮೆಣಸಿನ್ಕಾಯಿ ಹಾಕೊಳ್ಳೋಣ. ಇದು ಸ್ವಲ್ಪ ಮಗ್ಲಿ, ಎಣ್ಣೆ ಚೆನ್ನಾಗಿ ಮಗ್ಲಿ. ಈಗ ಈರುಳ್ಳಿ ಮಗ್ಗಿದೆ, ಇಷ್ಟಾದರೆ ಸಾಕು. ಇದಕ್ಕೆ ಸ್ವಲ್ಪ ಅರಿಶಿನ, ಒಂದು ಅರ್ಧ ಸ್ಪೂನು ಉಪ್ಪು ಹಾಕ್ಕೊಳ್ಳೋಣ. ಮಗ್ತಾ ಇರಲಿ. ಬಾಳೆಕಾಯಿ ರೆಡಿ ಮಾಡ್ಕೊಳ್ಳೋಣ. ಬಾಳೆಕಾಯಿನ ಈ ಥರ ಸುಲ್ಕೊಳೋದು. ಕೈಯಲ್ಲಾರ ಅನ್ಕೊಳ್ಳಿ, ಇದ್ರೊಳಗಾರ ಅನ್ಕೊಳ್ಳಿ, ಹಿಂಗೆ ಮ್ಯಾಶ್ ಮಾಡ್ಕೋಬೇಕು. ಫುಲ್ ಎಲ್ಲ ಮ್ಯಾಶ್ ಮಾಡ್ಕೊಳ್ಳಿ. ಈ ಆಲೂಗೆಡ್ಡೆ ಹೆಂಗ್ ಮಾಡ್ಕೊಂತೀರೋ ಆ ಟೈಪು. ಈ ಆಲೂಗೆಡ್ಡೆ ಪಲ್ಯ ತಿನ್ನಕ್ಕಾಗಲ್ಲ ಅನ್ನೋರು ಚೆನ್ನಾಗಿರುತ್ತೆ. ಆಲೂಗೆಡ್ಡೆ ಪಲ್ಯಕ್ಕಿಂತ ಇದು ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಒಳ್ಳೇದು. ತುಂಬ ಮ್ಯಾಶ್ ಮಾಡ್ಕೊಳ್ಳಿ ಎಲ್ಲ ಕ್ಲೀನಾಗಿ. ಬಿಸಿ ಇರುತ್ತಲ್ಲ, ಕೈಯಲ್ಲಿ ಮುಟ್ಟಕ್ಕಾಗಲ್ಲ ಅಷ್ಟೇ. ಸಾಕು ಇಷ್ಟ ಆದರೆ. ಈ ಆಲೂಗೆಡ್ಡೆ ಎಲ್ಲ ಹೆಂಗೆ ಮಾಡ್ಕೋತೀವೋ ಹಂಗೆ ಅಷ್ಟೇ. ಈಗ ಇದಕ್ಕೆ ಹಾಕೊಳ್ಳೋಣ.
ಆಲೂಗೆಡ್ಡೆ ಪಲ್ಯ ಹೆಂಗೆ ಈಗ ಕಲಿಸ್ತೀವೋ ಈರುಳ್ಳಿ ಪಲ್ಯದೊಳಗೆ ಹಂಗೆ ಕಲಸೋದು ಇದನ್ನ. ಇದು ಆಕ್ಚುಲಿ ಬಾಳೆಕಾಯಿ ಪಲ್ಯ ಅಂತಾನೂ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇದು ಚಪಾತಿಗೂ ಚೆನ್ನಾಗಿರುತ್ತೆ ಈ ಟೈಪ್ ಮಾಡ್ಕೊಂಡ್ರೆ. ಬಾಳೆಕಾಯಿ ಪಲ್ಯ, ಚಟ್ನಿ, ದೋಸೆ ನೋಡಿ, ಒಂದ್ಸರಿ ಮಾಡ್ಕೊಂಡು ನೋಡಿ. Thank you.